Welcome to Mobile Tech in Kannada. Subscribe to this channel.
Mobile tech in Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Hello mobile tech in Kannada ವೀಕ್ಷಕರಿಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಿಮ್ಮ ಮುಂದೆ ಮತ್ತೊಂದು ಹೊಚ್ಚ ಹೊಸ ಅಪ್ಲಿಕೇಶನ್ಗಳೊಂದಿಗೆ ಬರ್ತಾ ಇರ್ತೀನಿ. ಯಾವಾಗಲೂ ಯಾವುದಾದ್ರು ಹೊಚ್ಚ ಹೊಸ ವಿಷಯಗಳನ್ನು ನಿಮ್ಮ ಮುಂದೆ ತಿಳಿಸೋದಕ್ಕೆ ನಾನು ಬರ್ತಾ ಇರ್ತೀನಿ ಸ್ನೇಹಿತರೆ. ಇವತ್ತು ಇಂದಿನ ವಿಡಿಯೋದಲ್ಲಿ ಒಂದು ಸಣ್ಣ ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ. ಅದು ನಿಮಗೆ ಒಂದು ಹೊಸ application ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ಒಂದು ಹೊಸ ಅಪ್ಲಿಕೇಶನಲ್ಲಿ ನೀವು ನಿಮಗೆ ಬೇಕಾದ ಅಪ್ಲಿಕೇಶನ್ಗಳನ್ನು ಇಟ್ಕೋಬೋದು. ಅಂದರೆ ನಿಮಗೆ ವಾಟ್ಸಪ್ಪು ಅದೆಲ್ಲ ಅದೇ ಆ್ಯಪ್ನಲ್ಲಿ ಓಪನ್ ಆಗೋ ಆಗೋ ಥರನೇ ಇಟ್ಕೋಬೋದು. ಅಂಥ ಒಂದು ಅಪ್ಲಿಕೇಶನನ್ನು ನಾನಿವತ್ತು ನಿಮ್ಮ ಬಳಿ ತಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಬನ್ನಿ, ವೀಡಿಯೋ ತಡ ಮಾಡದೆ ನಾವು ಪ್ಲೇಸ್ಟೋರ್ಗೆ ಹೋಗೋಣ ಮೊದಲು.
Back button. Recents. Home button. Home screen page two of two. One U I home. App screen page three of four. Flipper and pager. Page four of four.
ಒಂದೇ ನಿಮಿಷ.
Page. Page two of four. My Galaxy. Page one of four. Phone. Netflix. Face Store. Members. Play Store. Play Store. fifteen M B. Average rating for in-app per Smart Launcher Team. Smart Launcher six.
ನೋಡಿ ನೋಡಿ ಸ್ನೇಹಿತರೆ, ಇದ್ರ ಹೆಸರು ಸ್ಮಾರ್ಟ್ ಲಾಂಚರ್ ಸಿಕ್ಸ್ ಅಂತ.
More options button. Smart Launcher six.
App description ಯೂಟ್ಯೂಬಲ್ಲಿರುತ್ತೆ ಸ್ನೇಹಿತರೆ, ನೀವೆಲ್ಲ ನೋಡ್ಕೋಬೋದು. ಯೂಟ್ಯೂಬ ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ನೋಡಿಕೊಂಡು ಯೂಸ್ ಮಾಡ್ಕೊಂಬಿಡಿ. ಓಕೆ, ಇದನ್ನ ಇನ್ಸ್ಟಾಲ್ ಮಾಡೋಣ ಈಗ.
Smart Launcher Team.
Smart launcher team ಅವ್ರ ಕಡೆ ಬರ್ತಾ ಇದ್ದಿದ್ದು.
In-app purchases.
Okay,
Average rating four point three stars and five hundred ninety-seven thousand reviews. fifteen M B.
Fifteen M B ಇದೆ.
Content rating rated for three plus.
Okay,
Downloaded ten million plus. Install button.
Install ಮಾಡೋಣ ಸ್ನೇಹಿತರೆ ಇದನ್ನೀಗ.
Navigate up button. three percent.
okay, Install ಆಗ್ತದೆ, ಒಂದೇ ನಿಮಿಷ.
More option. sixteen percent. Navigate up button. More options button.
Okay ಸ್ನೇಹಿತರೆ, ಅದು ಇನ್ಸ್ಟಾಲ್ ಆಗೋವರೆಗೆ ಈ ಚಾನಲ್ನ mobile tech in Kannada YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಾವು ನಿಮ್ಮ ಬಳಿ ಏನೂ ಕೇಳೋದಿಲ್ಲ, ನಿಮಗೆ ಮಾಹಿತಿಗಳನ್ನು ತಿಳಿಸೋದಕ್ಕೋಸ್ಕರ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
Installing.
ನಿಮಗೆ ಎಲ್ಲಿದ್ರೂ ಏನೇ ಒಂದು ಆ್ಯಪ್ಗಳ ಬಗ್ಗೆ ಟ್ಯೂಟೋರಿಯಲ್ ಮಾಡಿ, ಈ ಆ್ಯಪ್ಗಳ ಬಗ್ಗೆ ಟ್ಯೂಟೋರಿಯಲ್ ಮಾಡಿಕೊಡಿ ಅಂತ ಅನ್ನೋದಾದರೆ ಕಾಮೆಂಟ್ ಮೂಲಕ ನೀವು ತಿಳಿಸ್ಬೋದು ಸ್ನೇಹಿತರೆ. ಇಂಥ ಟ್ಯೂಟೋರಿಯಲ್ ಬೇಕು ನಮಗೆ ಮಾಡಿಕೊಡಿ ಅಂತ ಅನ್ನೋದಾದರೆ ಅದಕ್ಕೂ ಕೂಡ ನಾವು ಅದು ಮಾಡಿಕೊ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀವಿ. ನೀವು ಕಾಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನಿಮ್ಗೆ ಕಾಮೆಂಟ್ ಮಾಡಿದ್ರೆ ನಮಗೆಲ್ಲ ಇದಾಗ್ಬಿಡುತ್ತೆ, ಗೊತ್ತಾಗುತ್ತೆ. ಇಂಥ ಟ್ಯುಟೋರಿಯಲ್ ಮಾಡಿ ಅಂತ ಅನ್ನೋದಾದರೆ ಮಾಡಿ, ನಾವು ಕೊಡ್ತೇವೆ ಸ್ನೇಹಿತರೆ. ಹಾಗೆ ನಮ್ಮ ಇನ್ನೊಂದು ಎಸ್ ನಿರಂಜನ್ ಕನ್ನಡ ಟೆಕ್ನಾಲಜಿ ಆ ಚಾನಲ್ನು ಕೂಡ ನೀವು ಭಾಗವಹಿಸಿ. ಆ ಚಾನಲಲ್ಲಿ ಕೂಡ ನಮಗೆ ಆ್ಯಪ್ಸ್ ಆ್ಯಂಡ್ ಸಾಫ್ಟ್ ಸ್ಕ್ರೀನ್ ರೀಡರ್ಗಳ ಬಗ್ಗೆ ಮಾಹಿತಿಗಳೆಲ್ಲ ಬರ್ತಾನೆ ಇರುತ್ತೆ. ಓಕೆ ಸ್ನೇಹಿತರೆ, ನೀವೆರಡು ಚಾನಲ್ಗೆ ಭಾಗವಹಿಸ್ತೀರಾ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಭಾಗವಹಿಸ ಈಗಾಗಲೇ ಭಾಗವಹಿಸುತ್ತಿರುವವರಿಗೂ ಕೂಡ ನಾನು thanks ಹೇಳೋಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮ ಸಬ್ಸ್ಕ್ರೈಬರ್ಸು ನೂರು ಮೇಲೆ ಈಗ ದಾಟಿದೆ. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ನಮ್ಮನ್ನ ಸಪೋರ್ಟ್ ಮಾಡಿದರೆ ನೀವು ನಿಮಗೆ ಯಾವುದೇ ರೀತಿಯ ಆ್ಯಪ್ಗಳು ಬೇಕಾದರೆ ಟ್ಯುಟೋರಿಯಲ್ಗಳನ್ನ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟೇ ಸ್ನೇಹಿತರೆ, ಮತ್ತು ಇನ್ನೇನು ಹೇಳೋಕ್ಕೋಗಲ್ಲ. ಯಾಕಂತಂದರೆ ನೀವು ಸಪೋರ್ಟ್ ಮಾಡ್ತೀರಾ ಅನ್ನೋದು ನಮ್ಗೆ ಗೊತ್ತೈತೆ, ಅದಕ್ಕೆ. ಓಕೆ, ಈಗ ಆ್ಯಪ್ನ ಓಪನ್ ಮಾಡೋಣ. ವೇಟ್ ಮಾಡ್ತೀನಿ.
Smart Launcher. Smart Launcher Team. Smart Launcher six.
Okay,
Smart Launcher app purchases. Uninst- open button.
Uninstall ಇದೆ, ಓಪನ್ ಇದೆ, ಓಪನ್ ಮಾಡೋಣ.
Smart Launcher.
Okay, next ಏನು ಬಂದಿದೆ ನೋಡೋಣ.
Get started. Enjoy simplicity. Customize it beautifully.
Okay, get started ಕೊಡೋಣ.
Get started. Get started.
ಮತ್ತು ಇಲ್ಲೊಂದು ಬಂದಿದೆ, ಲೆಫ್ಟಿಗೆ ಸ್ವೈಪ್ ಮಾಡೋಣ. ಒಂದೇ ನಿಮಿಷ.
Smart Launcher needs to transmit to us your app list or terms and conditions. Smart Launcher needs to transmit to us your app list or part of it to automatically organize your apps on your device. By continuing, you agree to Smart Launcher's terms of service and privacy policy.
ನೋಡಿ ಸ್ನೇಹಿತರೆ, ನಮ್ಮ ಡಿವೈಸಲ್ಲಿ ಏನು ಆ್ಯಪ್ಸ್ ಇವೆ ಅಂತ ಇದರಲ್ಲಿ ಎಲ್ಲ ಲಿಸ್ಟ್ ತೋರಿಸುತ್ತೆ. ಇದರಲ್ಲಿ ಆರ್ಗನೈಸ್ ಆಗುತ್ತೆ. ಇದಕ್ಕೆ
I agree to terms and conditions. Not ticked. Tick box for I agree to terms and conditions. Ticked.
Tick ಮಾಡೋಣ.
Confirm.
Confirm ಕೊಡ್ತಾ ಇದ್ದೀನಿ ಇದಕ್ಕೆಲ್ಲ.
Unlabeled button.
ಓಕೆ, ನೆಕ್ಸ್ಟ್ ಏನೇನು ಬಂದಿದೆ ನೋಡೋಣ ಬೇಗ ಬೇಗ.
Get the best from Smart Launcher.
Okay,
Smart Launcher needs some permissions to provide a better user experience. Here's why we ask for permissions.
ಹಾಂ, ಇಲ್ಲಿ ನಾವು ಸೆಟ್ ಮಾಡ್ಕೋಬೇಕಾಗುತ್ತೆ ಡಿಫಾಲ್ಟಾಗಿ.
Notifications. Get notified when an event requires your attention and list. On. Switch.
On ಇದೆ,
Calendar. See your next event and calendar on your home screen. On. Switch.
ಇದು ಆನ್ ಇದೆ,
Location. Get weather forecast for your current location on your home screen. On. Switch.
ಇದು ಕೂಡ ಆನ್ ಇದೆ ಸ್ನೇಹಿತರೆ.
Contacts. Find your contacts using the search feature. On. Switch.
ನಾವು ಇಲ್ಲಿಂದ ಕೂಡ ಓಪನ್ ಮಾಡ್ಕೋಬೋದು. ಕಾಂಟ್ಯಾಕ್ಟ್ ಆಗಿರ್ಬೋದು, ಫೋನು, ಫೇಸ್ಬುಕ್ಕು, ಯಾವುದೇ ರೀತಿಯ ಆ್ಯಪ್ಗಳಾಗಿರಲಿ.
Continue. Out of list.
Continue ಕೊಡ್ತಾ ಇದ್ದೀನಿ.
Allow Smart Launcher to access this device's approximate location. While using only this time. While using the app. Allow Smart Launcher to access your calendar.
Okay,
Don't allow. Button.
Don't allow.
ಒಂದೇ ನಿಮಿಷ,
Allow button. Allow Smart Launcher to access your contacts. Don't allow button.
ಇದಕ್ಕೆಲ್ಲ ಅಲೋ ಕೊಡೋಣ.
Allow button. Allow Smart Launcher to send you notifications. Don't allow. Allow button. Smart Launcher.
Okay, ಈಗ ಅಲೋ ಕೊಟ್ಟ ನಂತರ ಇಲ್ಲೇನು ಬಂದಿದೆ ನೋಡೋಣ. ಒಂದೇ ನಿಮಿಷ.
Back button. Window. Premium.
Premium,
Enjoy the ultimate S L experience. Edit categories and list.
Edit category, Perfect,
Blur effect. Wallpaper three D perspective.
ಇದು premium.
Ultra immersive mode. Folders in the app page. Double finger. Advanced adaptive icons. App page notifications. Custom icon sorting. Extra home pages.
Okay
Pop-up widgets. Smart screen off. Remove ads. Monthly fifty point oh oh slash month out of list.
ನೋಡಿ, ನೀವು ಇದೆಲ್ಲ ನೀವು ಫ್ಯೂಚರ್ಗಳನ್ನ ಇದ್ರ ಮಧ್ಯೆ ಇನ್ನು ಇನ್ನು ಪಡಿಬೇಕನ್ ಈ ಎಲ್ಲ ಫ್ಯೂಚರ್ಗಳು ನಿಮ್ಗೆ ಬೇಕು ಅನ್ನೋದಾದರೆ ನೀವು ಮಂತ್ಲಿ ಫಿಫ್ಟಿ ರುಪೀಸ್ ಕಟ್ಟಿ ನೀವು ಇದನ್ನು ಪಡ್ಕೋಬೋದು.
Selected yearly popular one hundred twenty point oh oh slash year.
ಇಯರ್ಗೆ ಬೇಕಾದರೆ ನೀವು ತಗೋಬೋದು.
Lifetime best deal four hundred forty point oh oh.
ಇದೇನಿಲ್ಲ ಸ್ನೇಹಿತರೆ, ಇದು ನಮ್ಮ ಆ್ಯಪ್ಗಳ ಲಿಸ್ಟು ತೋರಿಸುತ್ತೆ. ಅದನ್ನು ಇಲ್ಲಿಂದ ಓಪನ್ ಮಾಡ್ಕೋಬೋದು ಅಷ್ಟೇ, ಏನಿಲ್ಲ ಇವ್ರದ್ದು.
Continue.
ನಿಮಗೆ ತೋರ್ಸೋದಕ್ಕೋ ತಿಳಿಸೋದಕ್ಕೋಸ್ಕರ ಈ ಆ್ಯಪ್ನ ತೊಗೊಂಬಂದೆ ಇವತ್ತು.
Lifetime best deal four hundred forty point oh oh.
ಇದೇನು ನಮ್ಗೆ ಬೇಕಾಗಿಲ್ಲಲ್ಲ, ನಾವು ಕಂಟಿನ್ಯೂ ಕೊಡೋಣ. ಬೇಕಾದರೆ ನೀವು ಕಂಟಿನ್ಯೂ ಕೊಡಿ, ಯಾವುದೋ ಒಂದು ಪ್ಲ್ಯಾನ್ ಸೆಲೆಕ್ಟ್ ಮಾಡ್ಬೋದು.
Continue. I purchase. Get help with your purchase. Back button. Premium. Enjoy the ultimate premium. Back button.
Back ಬರ್ತಾಯಿದ್ದೀನಿ ಪ್ರೀಮಿಯಮಿಂದ.
Smart Launcher. Auto sheet. Close sheet.
Okay,
Welcome home. Set Smart Launcher as default home.
ಹಾಂ, welcome home, set smart launcher with default home ಇದು ಬಂದಿದೆ ನೋಡಿ.
Expand button. Set as default button.
Set as default ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು.
Close sheet. Set as default. Select Smart Launcher then press home. Smart Launcher. Default home app.
ನೋಡೋಣ ಈಗ
Selected. Radio button. One U I home. One of three. And list. Three items.
One you I home ಅಂತ ಸೆಲೆಕ್ಟ್ ಆಗಿರುತ್ತೆ. ನೀವು ಬೇಕಾದರೆ ಆ್ಯಪ್ಸ್ಗೆ ಸ
Not selected. Radio button. Smart Launcher. Two of three.
ಹಾಂ ಇದಕ್ಕೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು.
Apps often called launchers that replace the home. Default home app out of list. Apps often called not selected. Radio button. Smart Launcher. Two of three. Selected. Radio button. One U I home. One of three.
ಇದೇನಪ್ಪ ಅಂತ ಅನ್ನೋದು ಸೆಲೆಕ್ಟ್ ಆಗಿದರೆ ಏನೂ ವರ್ಕ್ ಆಗೋಲ್ಲ. ಒನ್ you I ಹೋಮ್ಗೆ ಇದು ಕೊಡ್ತಾ ಇದು. ಅದಕ್ಕೆ ನೀವು
Not selected. Radio button. Smart Launcher. Two of three.
ಇದಕ್ಕೆ ಕ್ಲಿಕ್ ಮಾಡಬೇಕು. ಹಂಗಾದರೆ ನಿಮ್ಮ ಆ್ಯಪ್ಗಳೆಲ್ಲ ಲಿಸ್ಟೆಲ್ಲ ತೋರಿಸುತ್ತೆ
Selected. Smart Launcher. When December fourth.
ನೋಡಿ. ಇದೆಲ್ಲ ವೆದರು, ನಮ್ಮ ವೆದರ್ದು ಎಲ್ಲ ತೋರಿಸ್ತಾ ಇದೆ. ಈಗ ಡೇಟು ಎಲ್ಲ ಬರುತ್ತೆ ಇಲ್ಲಿ ನೋಡಿ.
Cloudy. thirty-one degrees C.
ನೋಡಿ
Messages.
ಇಲ್ಲಿಂದನೇ ಓಪನ್ ಮಾಡ್ಕೋಬೋದು ನಮ್ಮ ಆ್ಯಪ್ಗಳ ಲಿಸ್ಟ್ ಎಲ್ಲ
Camera. WhatsApp.
ನೋಡಿ.
Social.
WhatsApp, social, dialer,
Dialer. Music. Web browser.
web browser, gallery, smart search.
Gallery. Smart search.
ಇದೆಲ್ಲ ಇನ್ನು ಇಲ್ಲಿನೂ ನೀವು ಆ್ಯಪ್ಗಳ ಲಿಸ್ಟನ್ನು ನೀವು ಸರ್ಚ್ ಮಾಡ್ಕೋಬೋದು ಇಲ್ಲಿ. ಇಷ್ಟೇ. ನಾನು ಓಪನ್ ಆಗುತ್ತೋ ಇಲ್ಲ ಅಂತ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ.
Gallery. Web browser. Music. Dialer. Social.
Dialer ಅಂತಂದರೆ ನೋಡಿ ಇಲ್ಲಿ
Dialer. Icon.
Set as default. Select your favorite app to complete this action.
ಹಾಂ, ಇಲ್ಲಿ ಎರಡು ಯೂಸ್ ಮಾಡ್ತಿದ್ದೀನಿ ನಾನು,
Phone and list.
Phone ಮತ್ತು True collar.
Truecaller.
ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಟ್ರೂ ಕಾಲರು ನೀವು ಒಂದೇ ಯೂಸ್ ಮಾಡ್ತಾಯಿದ್ರೆ ಡೈರೆಕ್ಟಾಗಿ ಓಪನ್ ಆಗಿಬಿಡುತ್ತೆ. ಈಗ ನೋಡಿ, ಇದ್ರ ಮೇಲೆ ಫೋನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
Phone. Phone. Search button. More options. Today heading one of two hundred sixty-three and list two hundred sixty-three items.
Phone ನೋಡಿ, ಫೋನ್ ಹೋಯಿತು ಅಷ್ಟೇ ಸ್ನೇಹಿತರೆ, ಏನಿಲ್ಲ.
Back button out of list. Win. Smart launcher. Music.
Music
Icon. Set as default. Select your favorite audio app and list.
ನೋಡಿ, ಮ್ಯೂಸಿಕ್ನಲ್ಲಿ ಯಾವ್ಯಾವ ಆ್ಯಪ್ಗಳಿವೆ ನಿಮ್ಮ ನಿಮ್ಮ ಹತ್ರ ಅದಕ್ಕೆಲ್ಲ ಇದು ತೋರಿಸುತ್ತೆ ಆ್ಯಪ್ ಲಿಸ್ಟ್ಗಳೆಲ್ಲ ಇಲ್ಲಿ
Spotify.
ನೋಡಿ.
YouTube Music.
YouTube music ಇದೆಲ್ಲ ಇದೆ.
Back button. Smart launcher. Web browser.
Web browser, web ಬ್ರೌಸರಲ್ಲಿ
Icon. Set as default. Select your favorite Chrome and list.
Chrome ಇಷ್ಟೇ ಸ್ನೇಹಿತರೆ.
Samsung Internet.
ವೆಬ್ ಬ್ರೌಸರ್ ಅಂತಂದರೆ ಕ್ರೋಮ್ಗೆ ಸಂಬಂಧಪಟ್ಟ ಅಥವಾ ನಮ್ಮ ಸ್ಯಾಮ್ಸಂಗ್ ಫೋನಲ್ಲಿ ಡಿಫಾಲ್ಟಾಗಿ ಏನು ಬ್ರೌಸರ್ ಕೊಟ್ಟಿರ್ತಾರೋ ಅವುಗಳೆಲ್ಲ ಇಲ್ಲಿ ಇರುತ್ತವೆ.
Back button. Smart launcher. Gallery.
Gallery ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಗ್ಯಾಲರಿಗೆ ಹೋಗುತ್ತೆ ಸ್ನೇಹಿತರೆ.
WhatsApp.
WhatsApp ಇಲ್ಲಿಂದನೇ ಓಪನ್ ಮಾಡ್ಕೋಬೋದು, ವಾಟ್ಸಪ್ಪನ್ನು ಕೂಡ.
WhatsApp. Camera button. More option. Ask Meta A I.
ವಿಶೇಷ.
Back.
ಇಷ್ಟೇ ಸ್ನೇಹಿತರೆ.
Smart launcher. Social. Phone. Music. Web browser. Music. Phone. Social.
Social social ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದರೆ
one twenty-eight. Wed. December fourth. Cloudy. thirty-one. Social. Edit box.
Social,
Add icon. Button. Instagram. Column one. And grid.
ಹಾಂ, Facebook, Instagram, Snapchat, LinkedIn, ಇದರ ಮೇಲೆ ನೀವು ನಿಮ್ಮ ಸೋಷಲ್ ಮೀಡಿಯಾ ಆ್ಯಪ್ಗಳು ಯಾವ್ಯಾವ ಇದೆಯೋ ಅವೆಲ್ಲ ಇಲ್ಲಿ ತೋರಿಸುತ್ತೆ.
Facebook. Column two. Snapchat. Column three. LinkedIn. Column four. one twenty-eight out of grid.
ಇದ್ರ ಮೇಲೆ ನೀವು ಇವುಗಳ ಮೇಲೆ ನೀವು ಕ್ಲಿಕ್ ಮಾಡ್ತಾ ಹೋದರೆ ನೀವು ಯಾವ ಆ್ಯಪ್ ಬೇಕೋ ಆ ಆ್ಯಪ್ನ ಇಲ್ಲಿಂದ ಓಪನ್ ಮಾಡ್ಕೋಬೋದು ಅಷ್ಟೇ ಸ್ನೇಹಿತರೆ, ಈ ಆ್ಯಪ್ನ ಸ್ಪೆಷಾಲಿಟಿ ಅಂತಂದರೆ.
Wed. December fourth. Cloudy. thirty-one degrees C. Social. Add icon. Instagram. Facebook. Snapchat. LinkedIn. one twenty. Wed. Dis. Cloudy. thirty. Back button.
Okay, back ಬರ್ತಾಯಿದ್ದೀನಿ ಒಂದು ನಿಮಿಷ.
Camera. Windows Smart. WhatsApp. Social. Phone. Music. Back. One. Wed. December fourth. Cloudy. Messages. Camera. WhatsApp. Social. Phone. Music. Web browser. Gallery. Smart search. one twenty-nine. Wed. December fourth. Cloudy. thirty-one degrees C. Messages. Camera. WhatsApp.
ನೀವು ಯಾವುದೇ ಒಂದು ಆ್ಯಪು ನಿಮ್ಮ ಆ್ಯಪ್ ಲಿಸ್ಟಲ್ಲಿರ್ತಕ್ಕಂಥ ಆ್ಯಪ್ಗಳನ್ನು ಇಲ್ಲಿ ಓಪನ್ ಮಾಡ್ಕೋಬೋದು ಅಷ್ಟೇ.
Social. Phone. Music. Web browser. Gallery. Smart search. one twenty-nine.
ಅಷ್ಟೇ ಸ್ನೇಹಿತರೆ, ಈ ಆ್ಯಪ್ ಬಗ್ಗೆ ಏನು ಸೆಟ್ಟಿಂಗ್ಸ್ ಇಲ್ಲ, ಸೆಟ್ಟಿಂಗ್ಸ್ ಅನ್ನೋದು ಇದರಲ್ಲಿ ಆಪ್ಷನ್ ಇಲ್ಲ. ಅದಕ್ಕೆ ನೀವೇನಾದರೂ ಈ ಆ್ಯಪ್ನ ಕ್ಲೋಸ್ ಮಾಡುವಾಗ ಹೋಮ್ ಬಂದು ಕ್ಲೋಸ್ ಮಾಡಿ ಸ್ನೇಹಿತರೆ. ಹೋಮ್ ಬಂದು
Back button. Home button.
WhatsApp. Windows. Camera. Messages. Cloudy. Wet. one twenty-nine. Smart search. Back button. Home button. Recents. One U I home.
ಹಾಂ
Search button. More options. Phone. WhatsApp. Advanced. Close all button. Out of list.
ಸಾರಿ ಸ್ನೇಹಿತರೆ,
Back button. Window. Nav. Smart launcher.
ರೀಸನ್ಸಿಗೆ ಬಂದು ಎಲ್ಲ ಕ್ಲೋಸ್ ಆಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಂಗಾದರೆ ಬ್ಯಾಕ್ ಬರುತ್ತೆ ಫುಲ್ಲು, ಇಲ್ಲಾಂತಂದರೆ ಬ್ಯಾಕ್ ಬರಲ್ಲ ಇದು. ಇಲ್ಲಿ ಸ್ವಲ್ಪ ಸ್ವಲ್ಪ ಇನ್ಆಕ್ಸೆಸಿಬಲ್ ಆಗಿದೆ, ರೀಲಾಂಚ್ ಆಗಿರೋದ್ರಿಂದ ಆ್ಯಪು ಸ್ವಲ್ಪ ಬ್ಯಾಕ್ ಬರೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಏನಾದರೂ ನೀವೇನಾದರೂ ಕ್ಲೋಸ್ ಮಾಡಬೇಕು ಅಂತ, ನಾನೇನಾದರೂ ಏನಕ್ಕೆ ಕ್ಲೋಸ್ ಮಾಡಿಲ್ಲಪ್ಪ ಅಂತಂದರೆ ನಾನು ರೆಕಾರ್ಡ್ ಮಾಡ್ತಿರೋದ್ರಿಂದ ಅದಕ್ಕೆ ಸ್ವಲ್ಪ ಕ್ಲೋಸ್ ಆಗಲಿಲ್ಲ ಸ್ನೇಹಿತರೆ ಇದು. ನೀವೇನಾದರೂ ಕ್ಲೋಸ್ ಮಾಡ್ಕೋಬೇಕು ಅಂತ ಅನ್ನೋದಾದರೆ ಇದನ್ನೆಲ್ಲ ರೀಸನ್ಸಿಗೆ ಬಂದ್ಬಿಟ್ಟು ಎಲ್ಲ ಕ್ಲೋಸ್ ಆಲೆಲ್ಲ ಮಾಡ್ಕೊಂಬಿಡಿ. ಒಂದು ವೇಳೆ ಈ ಆ್ಯಪ್ ನಿಮ್ಗೆ ಬೇಕಾದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ಆ್ಯಪ್ಗಳೆಲ್ಲ ನಮ್ಮ ಹತ್ರನೇ ಇರೋದ್ರಿಂದ ನಾವು ಓಪನ್ ಮಾಡ್ಕೊತಿದ್ದೀವಿ, ಮತ್ತು ಇನ್ನಿತರ ಯೂಸ್ ಮಾಡೋದು ಯಾಕೆ ಅಂತ ಅಂತ ನಿಮ್ಗೆ ಅನಿಸ್ಬೋದು. ನಿಮ್ಗೆ ಬೇಕಾದರೆ ಇದನ್ನು ಇನ್ಸ್ಟಾಲ್ ಮಾಡ್ಕೊಂಬಿಡಿ. ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಇರುತ್ತೆ ಇದು, ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲೂ ಕೂಡ ಇರುತ್ತೆ. ಇನ್ಸ್ಟಾಲ್ ಮಾಡ್ಕೊಳ್ಳೋರು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲೂ ಕೂಡ ಈಸಿಯಾಗಿ ಸಿಗುತ್ತೆ, ಹಂಗೇನಿಲ್ಲ. ಇನ್ಸ್ಟಾಲ್ ಮಾಡ್ಕೊಂಡವರು ಇನ್ಸ್ಟಾಲ್ ಇನ್ಸ್ಟಾಲ್ ಮಾಡ್ಕೊಳ್ಳೋರು ಇನ್ಸ್ಟಾಲ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ನಮಸ್ಕಾರ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.